Hey guys, welcome to my YouTube channel. ನಾ ಫಸ್ಟ್ ಇಂಗ್ಲೀಷ್ನಲ್ಲಿ ಮಾತಾಡಿದೆ ಅಂತ ಇಂಗ್ಲೀಷ್ ಬರ್ತದೆ ಅನ್ಕೊಂಬೇಡಿ. ನಾ ಯಾವತ್ತಿಗೂ ಕುಮಟಿ ಭಾಷೆ ಮಾತಾಡುವವ. ನಾನೀಗ ಹೋಗ್ತಾ ನಿಮಗೆಲ್ಲ ಚಂದ್ರಲೋಕನ ತೋರಿಸ್ತಾ ಹೋಗ್ತೆ, ಬನ್ನಿ ನೋಡುವ. ಇದೇ ನೋಡಿ ಯಾಣದಿಂದ ಹರಿದು ಬರುವ ಚಂಡಿಕಾ ನದಿ. ನೋಡ್ಕೊಳ್ಳಿ ನೋಡ್ಕೊಳ್ಳಿ ಚಂದ ಮಾಡಿ. ಈಗಿಂದ ಶುರು ಚಂದ್ರ ಮೇಲೆ ನಮ್ಮ ಚಂದ್ರಯಾನ. ಎಷ್ಟು ಚಲೋ ಅದೇ ರೋಡ್ ಅಲ್ಲ ನೋಡಿ, ಹ್ಯಾಂಗ ಹೊಂಡ ಕಾಣ್ತದೆ. ಇದು ಸ್ಯಾಂಪಲ್, ಮುಂದೆ ಅದೇ ಮತ್ತುವ ಕಾಣಕ್ಕೆ ಹೆಂಗದಾಳೆ. ಇಂಥ ರಸ್ತೆಲಿ ಗಾಡಿ ಹುಡುಕಾಗುದಾ? ನೋಡಿ, ಇದೇ ತೋಟದಲ್ಲಿ ಅಲ್ಲಿ ಹೊಳೆ ತುಂಬಿದ್ರೆ ಇಲ್ಲೆಲ್ಲ ತುಂಬ ಹರಿತದೆ ನೀರು. ತೋಟ ಯಾವುದು ಹೊಳೆ ಯಾವುದು ಗೊತ್ತಾಗೋದಿಲ್ಲ. ನೋಡಿ ನೋಡಿ ಹೊಂಡ ನೋಡಿ ಹೆಂಗ್ ಕಾಣ್ತದೆ.
ಬಂದ.
ಆ ಗಾಡಿನೂ ಸರಿ ಬರೋಕ್ಕಾಗೋದಿಲ್ಲ ಅತ್ಲಾಗಿಂದ ಕಾರು. ದಿವಸ ಇಂಥ ರೋಡ್ ಮೇಲೆ ನಾವು ಓಡಾಡೋದು. ಇದೆಲ್ಲ ನೋಡ್ತಿದ್ರೆ ಚಂದ್ರನ ಮೇಲೆ ಹೋಗ್ತಿದ್ದಂಗೆ ಅನಿಸ್ತದೆ.
ಯಾವ್ದದ? ಹಾ, ನೋಡ್ದೆ.
ಇಷ್ಟೆಲ್ಲ ಅಂದಮೇಲೆ ಇದು ಯಾವ ರೋಡು ಅಂತ ಹೇಳಲಿಲ್ಲಲ್ಲ, ಇದೇ ನಮ್ಮ ಸಿರ್ಸಿ ಕುಮಟಾ ರೋಡ್.
ಹಾ,
ಇದು ಇಲ್ಲೇ ಅಳ್ಕೋಡ್ ಹತ್ರ ಎಕ್ಸ್ಚೇಂಜ್ ಆಫೀಸ್ ಎದುರುಗಡೆ, ಕತ್ಗಲ್ಲಿಂದ ಚೂರು.
ಬಾಳೆ ಮಗನೇ.
ಒಂದು ಹನಿ ರೋಡ್ ಆದ್ರೂ ಸರಿ ಇದೆಯಾ? ಇಲ್ಲಿ ಸ್ವಲ್ಪ ಈಗ ಸಿಮೆಂಟ್ ರೋಡ್ ಸಿಗ್ತದೆ ಅಷ್ಟೇ.
ಗಾಡಿ
ನೋಡಿ ಇಲ್ಲಿ ಬಗಿಕ್ಕೆ ಚಲೋ ಇದೆ, ಸಿಮೆಂಟ್ ರೋಡ್ ಮಾಡ್ಯಾರ ಚಲೋ ಆಗ್ತದೆ ಬಗಿ ಗಾಡಿ ಓಡಕ್ಕೆ. ಇಲ್ಲಿ ಮುಂದೆ ನೋಡಿ ಅಲ್ಲಿ ಕಾಣಿಸ್ತೆ ನೋಡಿ, ಗುಡ್ಡ ಕುಸ್ಕ ಬಿದ್ದದ್ದು ಇದು. ಇದು ಸಣ್ಣ ಕುಸ್ಕ ಬಿದ್ದದ್ದು ಇಲ್ಲೇ, ಮತ್ತೆ ಮುಂದೆ ಇಲ್ಲಿ ದೊಡ್ಡ ಕುಸ್ಕ ಬಿದ್ದು ಒಂದು ವಾರಗಟ್ಲೆ ಗಾಡಿ ಬಂದಾಗಿತ್ತು. ಸಿರ್ಸಿ ಕುಮಟಾ ರೋಡೇ ಬಂದಾಗಿತ್ತು. ಬೇಮೈ ಘಾಟದಲ್ಲೂ ಕುಸಿದಿತ್ತು, ಇಲ್ಲೂ ಕುಸ್ಕ ಬಿದ್ದಿತ್ತು.
ಸಿಕ್ಕಾಪಟ್ಟೆ ಅದ ಮನೇಲಿ. ಮೆಟ್ನಿಟ್ಟು ಇಲ್ಲ ಅಂತ ಅದ.
ಅದ ಹೆಂಗ್ ಮಣ್ಣೆಲ್ಲ ಬಿದ್ದಿರ್ಕೊಂಡದೆ, ಮರ ಎಲ್ಲ ಬಿದ್ದಿತ್ತು, ಗಾಡಿ ಕಟ್ಟುದು ಉಂಚ್ ಬಿದ್ದು ಹೋಗದೆ.
ಮೆಟ್ನಿಟ್ಟು.
ಆಯ್ತು, ಈಗ ಇಲ್ಲೊಂದು ಬ್ರಿಡ್ಜ್ ಆಗೋದದೆ ಆಗದು ಇಲ್ಲಿ ಬಗ್ಗೆ ಈಗ ಸದ್ಯದೆಲ್ಲ ಮುಗಿಸಾರೆ ಮಾಡಿ. ಇದೇ ಮುರುಗೋಳಿ ಬ್ರಿಡ್ಜ್, ಮುರುಗೋಳಿ ಅತ್ಲಾಗ ಹೊಳೆಯಿಂದ ಬರ್ತದೆ ನೀರು ಬಗ್ಗಿ ಹೆಂಗೆ ಚಲೋ ಬರ್ತದೆ.
ಇದು ಕೆಲಸ ಮಾಡ್ದೆ ಸಾಕಾಗಿ.
ಆಯ್ತು, ಈಗ ಬ್ರಿಡ್ಜ್ ಒಂದು ಆಗ್ಬಿಟ್ರೆ, ಇದೊಂದು ಮಾಡಿಬಿಟ್ರೆ ಮುಗೀತು. ಇಲ್ಲಿ ಬಗ್ಗೆ ಇಲ್ಲಿಂದ ಯಾಣ ಕ್ರಾಸ್ ತನಕ ಬೈಕ್ ರೋಡ್ ಚಲೋ ಅದೆ. ಇದು ನೋಡಿ ಮತ್ತೆ ಹೊಳೆ ನೋಡಿ, ಇಲ್ಲಿ ಚಂಡಿ ಹೊಳೆ. ಮತ್ತೆ ಇಲ್ಲೇ ಗುಡ್ಡ ಕುಸ್ಕ ಬಿದ್ದದೆ ಸ್ವಲ್ಪ ನೋಡಿ ಹೆಂಗೆ ಬೆಳಕು ನೀರ ನೋಡಿ. ಇಲ್ಲೊಂದು ಸುರಂಗ ಅದೆ ಸಣ್ಣದು.
ಓವರ್ಟೇಕ್ ಮಾಡಿಕೆ ಹೋದ ಗಾಡಿನ. ಯಾಣ ಕ್ರಾಸ್ ಬಂತು. ಯಾಣ ದೇವಸ್ಥಾನಕ್ಕೆ ಅಲ್ಲೂ ಬಿಡುತ್ತಿಲ್ಲ ಯಾವ ಗಾಡಿನೂ ಬಂದ್ ಮಾಡ್ಯಾರ, ಬೋರ್ಡ್ ಹಾಕಿದ್ದಾರೆ. ಮತ್ತೀಗ ನಾವು ಚಂದ್ರ ಮೇಲೆ ಹೋಗುವ. ಇದೇ ಯಾಣ ಕ್ರಾಸ್. ಮತ್ತೆ ಗುಂಡಿ. ಇಂಥ ರೋಡ್ ಎಲ್ಲೂ ಸಿಗೋದಿಲ್ಲ, ಇದೇ ಫಸ್ಟ್. ಇದು ನಮ್ಮ ಚಂಡಿಕಾ ಹೊಳೆಗೆ ಅಡ್ಡಲಾಗಿ ಕಟ್ಟಿದ ಸೇತುವೆ, ಸಿರ್ಸಿ ಕುಮಟಾ ರೋಡ್ ಇನ್ನು ನಿರ್ಮಾಣ ಹಂತದಲ್ಲಿದೆ. ಇದು ಒಂದು ಒಣಗೋದ ಮರ, ಅದು ಕಡ್ದಾಕೋದೇ ಅದು ರಸ್ತೆ ಸಿಮೆಂಟ್ ರೋಡ್ ಮಾಡುವಾಗ. ಇಲ್ಲಿ ನೋಡಿ, ಚಂದ ಮರ ಇದೆ ಸಾಲಾಗಿ ನಿಂತ್ಕೊಂಡಿದೆ. ಇಲ್ಲೂ ಹೊಂಡನೇ. ಮಳೆ ಹೋಯ್ತು ನೀರು ಹ್ಯಾಂಗೆ ನಿಂತದೆ ನೋಡಿ, ಹೊಳೆ ಹೊಳೆ ಕಂಡಂಗೆ ಆಗ್ತದೆ. ಮತ್ತು ಗುಂಡಿ. ಚಲೋ ರೋಡ್ ಅದೇ ಅನ್ಕೊಂಬೇಡಿ, ಮತ್ತಿದು ಸ್ಟಾರ್ಟ್.
ಹೊಂಟ ಇದ್ದಿಲ್ಲ ಬನ್ನಿ.
ಇಂಥ ರೋಡ್ ಕಾಣೋಕೆ ಅಪರೂಪ ಸಿಗೋದು. ಹೆಂಗ ಅದೇ ಹೊಂಡ ಗುಂಡಿ. ಆ ಗದ್ದೆ ಎಲ್ಲಾರು ಚಲೋ ಉಳಿತದೆ, ಇದು ಅದಕ್ಕಿಂತ ಹಾಳು.
ಆನ್ಲೈನ್ ಬಂದಿಲ್ಲ. ಇನ್ನೇ.
ಇಲ್ಲಿ ನೋಡಿ, ರಸ್ತೆ ಹಿಂದೆನೆ ಉಕ್ಕಿ ಬರುವ ನೀರು. ಇಲ್ಲೇ ಇಲ್ಲೇಯಪ್ಪ ನೀರು ಯಾವಾಗಲೂ ಪ್ರತಿ ವರ್ಷನೂ ರಸ್ತೆ ಮಧ್ಯದಿಂದನೇ ಚಿಮ್ಮಿ ಬರ್ತದೆ, ಜ್ವಾಲಾಮುಖಿ ಉಕ್ಕಿದಂತೆ. ಈ ರೋಡ್ ಮುಗಿಯುವುದು ಯಾವ ಕಾಲಕ್ಕೇನ ಗೊತ್ತಿಲ್ಲ. ಪ್ರತಿನಿತ್ಯ ಇಲ್ಲಿ ಓಡಾಡುವವರ ಮೈಕೈ ನೋವೇ ಜಾಸ್ತಿ. ಯಪ್ಪ, ಇದಂತೂ ಗಣಿ ಗಣಿ ಏನೋ ನಿಧಿ ಹೋಗಿದ್ದಾರೆ ಎಲ್ಲರೂ. ಏನೋ ನಿಧಿ ಸಿಕ್ಕಿರ್ಬೇಕು, ಅದಕ್ಕಾಗಿ ಎಲ್ಲ ತೋಡ್ ತೋಡ್ ಹಾಗೆ ಬಿಟ್ಟಾಕಿಟ್ಟು ಹೋಗಾರೆ.
ಯಪ್ಪ ಹಂಗೆ ಗಾಡಿ ಹೊಡಿ, ಒಂದು ಹೊಂಡ ತಪ್ಸೋಕ್ಕೂ ಆಗೋದಿಲ್ಲ ಗಾಡಿ ಹೊಡಿತೀನಿ. ಇಂಥ ರೋಡ್ ನೋಡ್ಬೇಕು ಸಿಗುವುದು ನಮ್ಮ ಶಿರಸಿ KUMTA ರೋಡ್ ಮಾತ್ರ. ಮತ್ತೆ ಎಲ್ಲೂ ಯಾವ ಇದರಲ್ಲೂ ಸಿಗೋದಿಲ್ಲ. ಎಲ್ಲ ಚಿನ್ನ ಗಿನ್ನ ಎಲ್ಲ ಹೊಕ್ಕೊಂಡು ಹೋಗಿರ್ಬೇಕು ಈ ಥರ ಹೊಂಡದಲ್ಲಿ. ಇತ್ತಲಾಗ ತೋಟ ಎಲ್ಲ ಇದೆ.
ಪೆಟ್ರೋಲ್ ಪಂಪಿಗೆ ಬಂದಿತ್ತು.
ರೋಡೇ ಮುಗಿತಿಲ್ಲ, ಎಲ್ಲ ದಾರಿ ಮುಗಿದ್ರು. ನೋಡಿ, ಇದೇ ನಮ್ಮೂರ ಹರಿಟ ಮಾಸತಿ ದೇವಸ್ಥಾನ. ನಮ್ಮ ಭಾಷೆಲಿ ಹೇಳ್ಬೇಕಂದ್ರೆ ಮಾಸ್ತಿ ಮನೆ ಅಷ್ಟೇ. ಕೈ ಮುಕ್ಕಣಿ ಎಲ್ಲರೂ ಗಾಡಿ. ನೋಡಿ, ಇಲ್ಲೊಂದು ಕೊಡ್ಲ ಇದೆ, ಕೊಡ್ಲು ನೀರು ಹರಿತದೆ. ಇದು ನಮ್ಮ ಕನ್ನಡ ಶಾಲೆ ಕಡಂಬಳೆದು. ಬಸ್ ಸ್ಟ್ಯಾಂಡು, ಬಾವಿ, ಗ್ರೌಂಡು. ಗ್ರೌಂಡಲ್ಲಿ ದನ ಮೇಯ್ತಾ ಇದೆ ಹೊಟ್ಟೆ ತುಂಬಿಸ್ಕೊಳ್ಳೋಕೆ.
ನಾವು ಅಂದೆ ನೋಡಕ್ಕೆ ಇದಾಯ್ತು, ಅಷ್ಟೇ ಲಘು ಬಂತದು.
ಇಲ್ಲಿಂದ ಮತ್ತೆ ಸ್ವಲ್ಪ ರಸ್ತೆ, ಸಿಮೆಂಟ್ ರಸ್ತೆ ಇದೆ ಸ್ವಲ್ಪ ದೂರದವರೆಗೆ. ಇದು ನಮ್ಮೂರ ಹಳ್ಳ, ನಮ್ಮ ಹಳ್ಳ ಅಂತರು. ಇಲ್ಲಿ ಮೀನೆಲ್ಲ ಸಿಗ್ತದೆ ಚಲೋ ಚಲೋದು. ಬಂಗಡಿ ಗಿಂಗಡಿ ಎಲ್ಲ ಸಿಕ್ಕುದಿಲ್ಲ ಮತ್ತೆ.
ಇಲ್ಲಿ ಮತ್ತನಿ ಹೊಂಡ ಗುಂಡಿ ಅದೇ. ಇದೆಲ್ಲ ಬ್ರಿಡ್ಜಿಂದ ತೆಗೆದಾಕಿದ್ದ ಕಲ್ಲು ಒಡೆದದ್ದು ಬಾಂಬ್ ಹಾಕಿ. ಇಲ್ಲಿ ಮುಂದೆ ಬ್ರಿಡ್ಜ್ ಇದೆ. ಆ ಕಲ್ಲದು ಅಲ್ಲಿ ಸಿಕ್ಕಂತ ಕಲ್ಲುಗಳು. ಇದೇ ಬ್ರಿಡ್ಜ್ ನೋಡಿ, ಇಲ್ಲಿ ಹೊಳೆ ಇದೆ. ಇಲ್ಲಿ ಬ್ರಿಡ್ಜ್ ಕಟ್ಟುವಾಗ ಅಲ್ಲಿ ಕಲ್ಲೆಲ್ಲ ಒಡೆದ ಇದ್ದು ಬಾಂಬ್ ಹಾಕಿ. ಅಂತೂ ಬ್ರಿಡ್ಜ್ ಮುಗ್ದದೆ. ಅಂತೂ ಇಲ್ಲಿ ತನಕ ರೋಡ್ ಸರಿ ಇಲ್ಲ ಅಷ್ಟೇ. ಹೊಂಡ ಗುಂಡಿ ಎಲ್ಲ ತುಂಬ ಬಿದ್ದಿದೆ. ಇಷ್ಟಕ್ಕೆ ಈ ವಿಡಿಯೋ ಕೈದು ಮಾಡಿ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗುವ. ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರಿಬೇಡಿ. ಈ ವಿಡಿಯೋ ನೋಡಿದ ನಿಮಗೆಲ್ಲ ಧನ್ಯವಾದಗಳು.